ಏಪ್ರಿಲ್ ಮೇ ತಿಂಗಳಲ್ಲಿ ಬೆಳೆದ ಹಲಸಿನ ಕಾಯಿಯಿಂದ ಸಾಕಷ್ಟು ಖಾದ್ಯಗಳನ್ನ ರೆಡಿ ಮಾಡಬಹುದು. ಅದರಲ್ಲೂ ಹಲಸಿನ ಸಿಪ್ಪೆ ಬೀಜದಿಂದ ಹಲವಾರು ರೆಸಿಪಿಗಳು ರೆಡಿ ಆಗ್ತವೆ. ಇನ್ನು ಇದೇ ಹಲಸನ್ನ ವರ್ಷ ಪೂರ್ತಿ ನೀವು ಸಂಗ್ರಹಿಸಿ ಇಟ್ಟು ಅದರಿಂದ ಅಡುಗೆಗಳನ್ನ ಕೂಡ ಸಿದ್ಧ ಮಾಡಬಹುದು. ಹೀಗೆ ಸಿದ್ಧ ಮಾಡಿಟ್ಕೊಂಡ ಹಲಸಿನ ಸ್ಪೆಷಲ್ ರೆಸಿಪಿಯೊಂದನ್ನ ಪ್ರಕೃತಿ ಅಡುಗೆ ಪರಿಣಿತರಾದ ವಿದ್ಯಾರ್ಥಿಗಳು ಮಾಡ್ತೋರಿಸ್ತಾರೆ. ಬನ್ನಿ, ಅದನ್ನೀಗ ನಾವು ಕೂಡ ನೋಡ್ಕೊಂಡ್ ಬರೋಣ.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವಿದ್ಯಾಕೃಪ. ನಾನು ಮೂಲತಃ ಕಾಸರಗೋಡು ಜಿಲ್ಲೆಯ ದೇಲಂಪಾಡಿ ಗ್ರಾಮದ ಬನಾರಿಯವಳು. ಪ್ರಸ್ತುತ ರಾಜರಾಜೇಶ್ವರಿ ನಗರದ ನಿವಾಸಿ. ಈಗ ಮೊದಲಿಗೆ ನಮ್ಮ ಸಾಂಪ್ರದಾಯಿಕ ಅಡುಗೆಯಾದ ಉಪ್ಪಲ್ಲಿ ಹಾಕಿದ ಹಲಸಿನಕಾಯಿ ರೊಟ್ಟಿಯನ್ನು ಮಾಡುವುದು ಹೇಗೆಂದು ತಿಳಿಸಿಕೊಡುತ್ತೇನೆ. ಬೇಕಾದ ಸಾಮಗ್ರಿಗಳು: ಉಪ್ಪಲ್ಲಿ ಹಾಕಿಟ್ಟ ಹಲಸಿನಕಾಯಿ ಸೊಳೆ, ತೆಂಗಿನಕಾಯಿ ತುರಿ, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನ ಎಣ್ಣೆ. ಮಾಡುವ ವಿಧಾನ: ಹಲಸಿನಕಾಯಿಯ ಬೀಜ ತೆಗೆದು ಉಪ್ಪು ನೀರನ್ನು ಕುದಿಸಿ ಆರಿಸಿ ಡಬ್ಬಿಯೊಳಗೆ ಶೇಖರಿಸಿಟ್ಟ ಹಲಸಿನಕಾಯಿ ಸೋಳೆ. ಇದನ್ನು ಉತ್ತರ ಕನ್ನಡ ಕಡೆಯಲ್ಲಿ ತೊಳೆ ಅಂತಲೂ ಕರೀತಾರೆ, ನಮ್ಮ ಮಂಗಳೂರು ಕಡೆಯಲ್ಲಿ ಹಲಸಿನಕಾಯಿ ಸೊಳೆ ಅಂತ ಕರೀತಾರೆ. ಆಮೇಲೆ ತುಳುವಲ್ಲಿ ಉಪ್ಪಾಡು ಪಚ್ಚಿಲು ಅಂತ ಕರೀತಾರೆ. ಇದನ್ನು ಹೀಗೆ ಮಿಕ್ಸಿಗೆ ಉಪ್ಪಲ್ಲಿ ಹಾಕಿಟ್ಟ ಸೊಳೆಯ ಉಪ್ಪನ್ನು ನಾವು ಬಿಡಿಸಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ರುಬ್ಬಿಟ್ಟ ಉಪ್ಪಲ್ಲಿ ಹಾಕಿದ ಹಲಸಿನಕಾಯಿಯ ಸೊಳೆ ಆದಷ್ಟು ನೀರು ಹಾಕದೆ ರುಬ್ಬಿ, ನುಣ್ಣಗಾದಷ್ಟು ಒಳ್ಳೆಯದು. ನಂತರ ಇದಕ್ಕೆ ತೆಂಗಿನ ತುರಿ ಸ್ವಲ್ಪ, ಅಕ್ಕಿ ಹುಡಿ ಸ್ವಲ್ಪ, ಉಪ್ಪು ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು ಬಿಟ್ಟಿರುತ್ತೆ ಅಂದರೆ ಸ್ವಲ್ಪ ಉಪ್ಪು ಸಾಕು, ಇಲ್ಲ ಕಂಪ್ಲೀಟ್ ಉಪ್ಪು ಹೋಗಿದೆ ಅದರದ್ದು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹೀಗೆ ಚೆನ್ನಾಗಿ ಬೆರೆಸಿ. ಇಷ್ಟರಲ್ಲಿ ನಾವು ತವಾನ ಕಾಯಕ್ಕಿಡೋಣ. ಸಣ್ಣ ಉರಿಯಲ್ಲಿ ತವಾವನ್ನಿಟ್ಟು ನಂತರ ನಾವು ಬಾಳೆ ಎಲೆಯಲ್ಲಿ ಹೀಗೆ ತಟ್ಟಿಕೊಳ್ಳೋಣ. ನಮ್ಮ ಕಾಸರಗೋಡು ಮಂಗಳೂರು ಕಡೆ ಎಲ್ಲ ಹಲಸಿನಕಾಯಿ ಏಪ್ರಿಲ್ ಮೇ ತಿಂಗಳಲ್ಲಿ ಹಲಸಿನಕಾಯಿ ಬೇಕಾದಷ್ಟು ಸಿಗುತ್ತೆ. ಆವಾಗ ನಾವು ಇದನ್ನು ತಂದು ಉಪ್ಪಲ್ಲಿ ಹಾಕಿಟ್ಟು ಬಿಡ್ತೀವಿ. ಏಪ್ರಿಲ್ ಮೇ ತಿಂಗಳಲ್ಲೆಲ್ಲ ತುಂಬ ಎಲ್ಲರೂ ಸೇರಿ ಜೊತೆಗೆ ಹಪ್ಪಳ ಹಾಕೋದು ಆ ಥರ ಎಲ್ಲವೂ ಮಾಡ್ತೀವಿ ಹಲಸಿನಕಾಯಲ್ಲಿ. ಹೀಗೆ ಉಳಿದ ಹಲಸಿನಕಾಯಿ ತೊಳೆಗಳನ್ನು ನಾವು ಉಪ್ಪಲ್ಲಿ ಹಾಕಿಟ್ಟು ಆಗಸ್ಟು ಈಗ ಅಕ್ಟೋಬರ್ ತಿಂಗಳಲ್ಲೆಲ್ಲ ಅದರ ಸಾಂಬಾರು, ರೊಟ್ಟಿ ಏನಾಗುತ್ತೆ ಅದನ್ನೆಲ್ಲ ಮಾಡ್ತೀವಿ. ಅಂದರೆ ಪಲ್ಯ ಆಗುತ್ತೆ. ಕೆಲವು ಸಲ ಮಾರ್ಕೆಟಲ್ಲಿ ತರಕಾರಿಗಳು ಸಿಗಲ್ಲ, ಅವಾಗ ಇದನ್ನು ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ತೆಳುವಾಗಿ ಹಚ್ಚಿಡಿ, ತವಕ್ಕೆ ಎಣ್ಣೆ ಹಾಕಿ, ತವ ಬಿಸಿಯಾಗಿರಬೇಕು. ಆಮೇಲೆ ಹಚ್ಚಿಟ್ಟ ರೊಟ್ಟಿಯ ಬಾಳೆ ಎಲೆಯಲ್ಲಿ ಹಚ್ಚಿಟ್ಟ ರೊಟ್ಟಿಯನ್ನು ಹಾಕಿ ತವವನ್ನು ಮುಚ್ಚಿಡಿ. ಮಂಗಳೂರು ಕಡೆ ಹೆಚ್ಚಾಗಿ ಬಾಳೆ ಎಲೆಯನ್ನೇ ಯೂಸ್ ಮಾಡ್ತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಳೆ ಎಲೆಯಲ್ಲಿ ಊಟ ಮಾಡಿದರೂ ಒಳ್ಳೆಯದು. ರೊಟ್ಟಿ ತಟ್ಟಿ ಈ ಥರ ಯಾವುದೇ ರೊಟ್ಟಿ ಆಗಲಿ, ಈಗ ಮೂಲಂಗಿ ರೊಟ್ಟಿ, ರಾಗಿ ರೊಟ್ಟಿ ಯಾವುದೇ ಉಪಯೋಗ ಮಾಡ್ತಿದ್ರು ಹೆಚ್ಚಾಗಿ ಬಾಳೆ ಎಲೆಯನ್ನೇ ಉಪಯೋಗ ಮಾಡಿ ಮಾಡ್ತೀವಿ ನಾವು. ಮತ್ತು ಬಾಳೆ ಎಲೆ ಬೆಲೆಯೂ ಜಾಸ್ತಿ ಆ ಕಡೆ. ನಾವು ಬಾಳೆ ಎಲೆಯಲ್ಲಿ ಕೊಟ್ಟಿಗೆ ಅಂತ ಮಾಡ್ತೇವೆ. ಈ ಹಲಸಿನ ಹಣ್ಣಿನ, ಹಲಸಿನಕಾಯಿ ಸೀಸನಲ್ಲಿ ಹಲಸಿನ ಹಣ್ಣಿನ ಕೊಟ್ಟಿಗೆ ಅಂತ ಮಾಡ್ತೀವಿ, ಅದು ಬಾಳೆ ಎಲೆಯಲ್ಲೇ ಮಾಡೋದು. ಆಮೇಲೆ ಇದು ಮುಳ್ಳು ಸೌತೆ, ಯಾವುದೇ ತರಕಾರಿ ತಂದ್ರೂ ಸೋರೆಕಾಯಿ ಈ ಥರದ್ದೆಲ್ಲ ಕೊಟ್ಟಿಗೆ ಅಂತಲೇ ಬಾಳೆ ಎಲೆಯಲ್ಲೇ ಮಾಡ್ತೀವಿ ನಾವು ಹೆಚ್ಚು. ಈಗ ಆಚೆ ಈಚೆ ಮಾಡಿದರೆ ಇದರ ಸತ್ವ ಎಲ್ಲ, ಬಾಳೆ ಎಲೆಯ ಸತ್ವ ಎಲ್ಲ ಹೀರಿಕೊಳ್ಳುತ್ತೆ. ರೊಟ್ಟಿ ತುಂಬ ಇದು ಆರೋಗ್ಯಕ್ಕೂ ಒಳ್ಳೆಯದೇ. ಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ. ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ತೆಂಗಿನೆಣ್ಣೆ ಹಾಕಿ ಬೆಲ್ಲದ ಜೊತೆನೂ ಇದನ್ನು ತಿಂತಾರೆ. ತೆಂಗಿನೆಣ್ಣೆ ಹಾಕಿದರೆ ಮಾತ್ರ ಇದು ಪರಿಮಳ ಈ ರೊಟ್ಟಿ. ಸ್ವಲ್ಪ ಬೆಂದ ಕೂಡಲೇ ಈ ಬಾಳೆಲೆ ಅದರಷ್ಟಕ್ಕೆ ಬಿಟ್ಕೊಳ್ಳುತ್ತೆ, ಅದನ್ನು ಆವಾಗಲೇ ತೆಗಿಬಹುದು. ಬಾಳೆಲೆ ಕಡಿಮೆ ಇದೆ ಅಂದರೆ ಅದನ್ನು ಆವಾಗಲೇ ತೆಗೆದು ಇನ್ನೊಂದು ರೊಟ್ಟಿನೂ ಮಾಡ್ಕೋಬಹುದು. ಇಲ್ಲ ಅಂದರೆ ನಮ್ಮ ಹತ್ರ ಬೇಕಾದಷ್ಟು ಬಾಳೆಲೆ ಇದೆ ಅಂದರೆ ಬಾಳೆಲೆ ಸಮೇತ ಅದನ್ನು ಕಮ್ಚಿ ಹಾಕ್ಬೋದು. ಬಾಳೆಲೆಯಲ್ಲಿ ಮಾಡುವಂಥ ಸುಮಾರು ತಿಂಡಿಗಳಿವೆ. ಗೆಣಸಾಲೆ ಅಂತ ಮಾಡ್ತೇವೆ ನಮ್ಮ ಕಡೆ. ಈ ಹಲಸಿನ ಹಣ್ಣನ್ನು ಸಣ್ಣಗೆ ಕೊಚ್ಚಿ ಸ್ವಲ್ಪ ಕಾಯಿ ತುರಿ ಹಾಕಿ ಬೆಲ್ಲ ಹಾಕಿ ಬಾಳೆ ಎಲೆಯಲ್ಲಿ ಹಿಟ್ಟನ್ನು ದೋಸೆ ಟೈಪಲ್ಲೇ ಹೊಯ್ದು ಗೆಣಸಾಲೆ ಅಂತ ಮಾಡ್ತೀವಿ. ಅದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಲಸಿನ ಹಣ್ಣು ಸೀಸನ್ ಅಂದರೆ ಹಲಸಿನ ಕಾಯಲ್ಲಿ ಯಾವ್ದು ಮಾಡ್ತೇವೆ, ಅದು ಎಳತ್ತಾಗಿರುವಾಗಲೇ ಗುಜ್ಜೆ ಪಲ್ಯ ಅಂತ ಮಾಡ್ತೀವಿ. ಆಮೇಲೆ ಗುಜ್ಜೆ ಗಸಿ, ಅದು ಸ್ವಲ್ಪ ಬಲಿತ ಕೂಡಲೇ ಬೇಳೆ ಚಕ್ಕೆ ಪಲ್ಯ ಅಂತ ಮಾಡ್ತೀವಿ. ಅದು ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಬೇಳೆ ಸಿಗುತ್ತೆ ಅದರಲ್ಲಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಅದು ಸ್ವಲ್ಪ ಇದಾದ ಕೂಡಲೇ ಹಲಸಿನಕಾಯಿ ಆದ ಕೂಡಲೇ ಹಪ್ಪಳ ಹಾಕ್ತೀವಿ. ಅದೊಂದು ತುಂಬ ಖುಷಿ ನಮಗೆ, ಎಲ್ಲರೂ ಜೊತೆಯಲ್ಲೇ ಸೇರಿ ಹಪ್ಪಳ ಹಾಕೋದು ಊರಲ್ಲಿ ಅಂತೇಳಿ. ಆಮೇಲೆ ಅದರ ಉದ್ದ ಉದ್ದಕ್ಕೆ ಕೊಯ್ದು ಚಿಪ್ಸ್ ಥರ ಮಾಡ್ತೀವಿ ಹಲಸಿನಕಾಯಿನ, ಅದು ತುಂಬ ಚೆನ್ನಾಗಿರುತ್ತೆ. ಸೋಂಟೆ ಅಂತೀವಿ ನಾವು ಅದನ್ನು, ಹಲಸಿನಕಾಯಿ ಸೋಂಟೆ ಅಂತ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಕಾಫಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದು ಹಣ್ಣಾದ ಕೂಡ ಹಣ್ಣಿಂದಲೂ ಸುಟ್ಟರು, ಕೊಟ್ಟಿಗೆ, ಪಾಯಸ ಯಾವ್ದು ಮಾಡಲ್ಲ ಅಂತೇಳಿ ಎಲ್ಲನೂ ಮಾಡ್ತೀವಿ. ಮತ್ತು ಕೆಮಿಕಲ್ ಇರಲ್ಲ ನೋಡಿ ಅದರಲ್ಲಿ ಹಲಸಿನಕಾಯಲ್ಲಿ, ಅದೇ ಮೇಯ್ನು. ಎಷ್ಟು ಅಂದರೆ ಅದರ ಬೇಳೆನೂ ನಾವು ಯೂಸ್ ಮಾಡ್ತೀವಿ. ಪಲ್ಯ, ಸಾಂಬಾರು, ಬೇಳೆ ಹೋಳಿಗೆ ಅಂತ ಮಾಡ್ತೀವಿ, ಅದು ತುಂಬ ಫೇಮಸ್ ನಮ್ಮ ಕಡೆ.
ಈಗ ಸೊಳೆ ರೊಟ್ಟಿ ರೆಡಿ ಇದೆ. ಇದರ ಜೊತೆ ಸೇರಿಸಿ ತಿನ್ನಲು ನಾನು ಉಪ್ಪು ಮುಂಚಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ತೆಂಗಿನ ತುರಿ ಸ್ವಲ್ಪ ಸ್ವಲ್ಪ ನೀರುಳ್ಳಿ ಹಾಕಬೇಕು, ಒಂಚೂರು ಬೆಲ್ಲ. ನಾ ಆಗಲೇ ಹೇಳಿದ ಹಾಗೆ ತೆಂಗಿನಕಾಯಿ ಇಲ್ಲದೆ ಊಟನೇ ಇಲ್ಲ, ಅಡಿಗೆನೇ ಇಲ್ಲ ನಮಗೆ. ರುಚಿಗೆ ತಕ್ಕಷ್ಟು ಉಪ್ಪದು, ಹುಣಸೆ ಹಣ್ಣು, ಮೆಣಸನ್ನು ಸ್ವಲ್ಪ ಹುರಿದುಕೊಳ್ಬೇಕು. ತೆಂಗಿನ ಎಣ್ಣೆ ಹಾಕಿ ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ಳಿ. ಮೆಣಸು ಕೆಂಪಗಾಯಿತು. ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಆದಷ್ಟು ನೀರು ಹಾಕದೆ ರುಬ್ಬಿ, ತರಿ ತರಿಯಾಗಿ ಗಟ್ಟಿಯಾಗಿ ರುಬ್ಬೇಕು ಇದನ್ನು. ಇದು ರೊಟ್ಟಿ ಜೊತೆ ಮಾತ್ರ ಅಲ್ಲ, ನಮ್ಮ ಕಡೆ ಗಂಜಿ ಊಟ ಅಂತ ಮಾಡ್ತೀವಿ ನಾವು. ಅದರ ಜೊತೆ ತಿನ್ನಕ್ಕೂ ತುಂಬ ರುಚಿಯಾಗಿರುತ್ತೆ ತುಪ್ಪ ಮತ್ತು ಗಂಜಿ ಊಟ. ಈಗ ಉಪ್ಪು ಮುಂಚಿ ರೆಡಿಯಾಗಿದೆ ನೋಡಿ. ಈ ಥರ ತರಿ ತರಿಯಾಗಿ ರುಬ್ಬಿದ್ದೀನಿ ಇದನ್ನು. ಇದನ್ನು ಬೌಲಿಗೆ ಹಾಕಿ. ನಾನು ಆಗಲೇ ಹೇಳಿದ ಹಾಗೆ ಗಂಜಿ ಜೊತೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಮಂಗಳೂರು ಕಡೆ ಕೆಂಪಕ್ಕಿ ಊಟ ಅಂದರೆ ತುಂಬ ಫೇಮಸ್ಸು. ಅಲ್ಲಿ ಕುಚ್ಚಲಕ್ಕಿ ಅನ್ನನೇ ಸಿಗೋದು. ಅದಕ್ಕೆ ತುಪ್ಪ ಹಾಕಿ ತೆಳಿ ಗಂಜಿ ಜೊತೆ ಇದನ್ನು ಸೇರಿಸಿ ತಿಂತಾರೆ. ಇದಕ್ಕೆ ಸ್ವಲ್ಪ ಮೇಲಿಂದ ಈರುಳ್ಳಿ ಹಚ್ಚಿದನ್ನು, ಸಣ್ಣಕ್ಕೆ ಹಚ್ಚಿದನ್ನು ಹಾಕಿ ಹಾಕಿ ಮಿಕ್ಸ್ ಮಾಡಿದರೆ ಉಪ್ಪು ಮುಂಚಿ ರೆಡಿ. ಸೊಳೆ ರೊಟ್ಟಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊಳೆ ರೊಟ್ಟಿ ಜೊತೆ ಉಪ್ಪು ಮುಂಚಿ ರೆಡಿಯಾಗಿದೆ. ಇದು ಒಂದು ಒಳ್ಳೆ ಕಾಂಬಿನೇಷನು. ಇದಲ್ಲದೆ ಬೆಣ್ಣೆ ಬೆಲ್ಲ ಹಾಕಿಯೂ ತಿನ್ಬೋದು, ಅದು ಒಂದು ಒಳ್ಳೆಯ ಕಾಂಬಿನೇಷನ್. ಬಿಸಿ ಬಿಸಿಯಾದ ರುಚಿಕರವಾದ ಉಪ್ಪು ಮುಂಚಿ ಕಾಂಬಿನೇಷನ್ ಜೊತೆ ಸೊಳೆ ರೊಟ್ಟಿ.
ಸೊ ನೋಡಿದ್ರಲ್ಲ, ಹಲಸಿನ ಸೊಳೆ ಇಲ್ಲವೇ ಹಲಸಿನ ತೊಳೆಯಿಂದ ಸಿದ್ಧವಾಗುವ ಸ್ಪೆಷಲ್ ಹಲಸಿನ ಸೊಳೆ ರೊಟ್ಟಿಯನ್ನ ನೀವು ಕೂಡ ರೆಡಿ ಮಾಡಬಹುದು. ಜೊತೆಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಇನ್ನು ಈಗಂತೂ ಕಬ್ಬಿನ ಹಾಲಿನ ಸೀಸನ್. ಇದೇ ಕಬ್ಬಿನ ಹಾಲನ್ನ ಬಳಸಿ ಮಾಡಬಹುದಾದ ಸ್ಪೆಷಲ್ ಸಿಹಿಯೊಂದನ್ನ ನೋಡೋದಕ್ಕೂ ಮೊದಲು ಪುಟ್ಟದೊಂದು ವಿರಾಮ.